ಭಾರತಕ್ಕೆ ಸ್ವತಂತ್ರ ಹೆಂಗ್ ಬಂದಿದೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತಿದೆ ಒಂದು ಸತ್ಯ ಬಹಳ ಹೊರಗಡೆ ಬರೆದಿರುವಂತದ್ದು ಸ್ವತಂತ್ರ ಹೋರಾಟ ಸುಮಾರು ನೂರು ವರ್ಷಕ್ಕಿಂತ ಹೆಚ್ಚಾದರೂ ಕೂಡ ಫಲಶ್ರುತಿ ಆಗಲಿಲ್ಲ ಆದರೆ ಬಾರ್ಡೋಲಿಯಲ್ಲಿ ರೈತ ಸತ್ಯಾಗ್ರಹ ಆದಾಗ ಚಂಪಾರನಲ್ಲಿ ಕಾರ್ಮಿಕರ ಸತ್ಯಾಗ್ರಹ ಆದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಯಿತು ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಮತ್ತು ಚಂಪಾರಣ್ಣ ಅಲ್ಲಿ ಕೂಡ ಇಂಡಿಗೋ ಬೆಳೆಯುವಂತ ರೈತರು ಸಮಮ ಲೇಬರ್ ಆದಾಗ ಬ್ರಿಟಿಷರಿಗೆ ಅನ್ನಿಸ್ತು ಇನ್ನು ಮುಂದೆ ನಮಗೆ ಉಳಗಾಲ ಇಲ್ಲ ಇನ್ನು ಮೂರನೇದು ನಮ್ಮ ಕಬ್ಬಿಣವನ್ನ ನಮ್ಮ ಬಟ್ಟೆಯನ್ನ ನಮ್ಮ ಬೇಕು ಬೇಡಿಕೆಗಳನ್ನ ನಾವೇ ತಯಾರು ಮಾಡಕ್ಕೆ ಶುರುವಾದಾಗ ಇಲ್ಲಿ ವ್ಯಾಪಾರಕ್ಕೆ ಸ್ಥಳ ಇಲ್ಲ ಅಂತ ಕೂಡ ಅವ್ರಿಗೇನು ಸಾಮಾಜಿಕವಾಗಿ ನಮ್ಮ ದೇಶದಲ್ಲಿ ಆಸಕ್ತಿ ಇರಲಿಲ್ಲ ಆರ್ಥಿಕವಾದ ಆಸಕ್ತಿ ಇತ್ತು ಅದು ಯಾವಾಗ ಅವರ ಆರ್ಥಿಕ ಆಸಕ್ತಿ ಏರೇ ಅಂದಾಗ ಅವರು ಇದನ್ನ ದೇಶವನ್ನು ಬಿಡುವಂತ ಪ್ರಯತ್ನ ಮಾಡಿದ್ರು ಆದ್ರೆ ಸುಮ್ಮನೆ ಬಿಡ್ಲಿಲ್ಲ ಅವರು ಬಿಡುವಾಗ ಇವ್ರಿಗೆ ಏನು ಬುದ್ಧಿ ಇಲ್ಲ ಇವ್ರ ಸಂವಿಧಾನವನ್ನೇ ರಚನೆ ಮಾಡಕ್ ಸಾಧ್ಯ ಇಲ್ಲ ಒಂದು ವ್ಯವಸ್ಥಿತ ಆಡಳಿತ ಮಾಡಕ್ ಸಾಧ್ಯ ಇಲ್ಲ ಅಂತ ಒಂದ್ ಕಡೆ ಇನ್ನೊಂದು ಕಡೆ ಪಾಕಿಸ್ತಾನವನ್ನು ಮಾಡುವಂತ ಎರಡು ಹುನ್ನಾರವನ್ನು ಮಾಡಿ ಬಿಟ್ಟು ಹೋದರು ಸ್ವತಂತ್ರ ಪೂರ್ವದ ಹೋರಾಟದಲ್ಲಿ ಸವಾಲೇನಿತ್ತು ಸ್ವತಂತ್ರ ನಂತರದ ಸಂವಿಧಾನ ರಚನೆ ನಮ್ಗೆ ಬಹಳ ದೊಡ್ಡ ಸವಾಲಾಗಿತ್ತು ಆ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಚಲ ನಾರಾಯಣ ಸ್ವಾಮಿ ಅವರು ಹೇಳಿದರು ಏನು ಸಂವಿಧಾನ ರಚನೆ ಸಮಿತಿ ಇದೆ ಸುದೀರ್ಘವಾಗಿ ಚರ್ಚೆ ಮಾಡಿ ಎಲ್ಲ ಆಯಾಮಗಳನ್ನು ಚರ್ಚೆ ಮಾಡಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾನವೀಯ ತತ್ವಗಳನ್ನು ಅದನ್ನು ಸೇರಿಸಿದ್ರಿಂದ ನಮ್ಮ ಸಂವಿಧಾನ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನ ಸಂವಿಧಾನ ರಚನೆ ಮಾಡುವಾಗ ಹಲವಾರು ದೇಶಗಳ ಸಂವಿಧಾನವನ್ನ ಸ್ಟಡಿ ಮಾಡಿ ಎಲ್ಲವನ್ನೂ ಮಾಡಿ ಇದು ಸರ್ವಕಾಲಿಕವಾಗಿ ಜೀವಂತ ಇರುವಂತಹ ಒಂದು ಸಂವಿಧಾನ ರಚನೆ ಆಗಬೇಕು ಅಂತ ಹೇಳಿ ದೂರದೃಷ್ಟಿಯಿಂದ ಈ ಸಂವಿಧಾನ ರಚನೆ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೆ ಇವತ್ತು ಈ ದೇಶದಲ್ಲಿ ಸರ್ವ ಸ್ವತಂತ್ರ ವ್ಯಕ್ತಿಯ ಸ್ವತಂತ್ರ ಸಮಾನತೆಯ ಒಂದು ಒಂದು ಬದುಕು ನಾವೆಲ್ಲರೂ ಕೂಡ ಇವತ್ತು ನಡೆಸ್ತಾ ಇದ್ದೇವೆ ಅನ್ನೋದನ್ನ ಯಾರು ಕೂಡ ಮರಿಬಾರದು ಇನ್ನ ಈ ಸಂವಿಧಾನ ಯಶಸ್ವಿ ಆಗ್ಬೇಕು ಭಾರತ ಯಶಸ್ವಿ ಆಗ್ಬೇಕಾದ್ರೆ ಸಂವಿಧಾನದ ಆಶೆಗಳು ಈಡೇರ್ಬೇಕು ಮತ್ತು ಸಂವಿಧಾನ ಯಶಸ್ವಿಯಾಗಿ ಮುಂದುವರಿಬೇಕು ಭಾರತ ಯಶಸ್ವಿ ಈ ಸಂವಿಧಾನದ ಆಶೆಗಳನ್ನು ಈಡೇರಿಸಿದಲ್ಲಿದೆ ಅನ್ನೋದನ್ನು ಯಾರು ಕೂಡ ನಾವು ಮರಿಬಾರದು ಆದ್ರೆ ಆಡಳಿತಕ್ಕೆ ಬಂದಂತ ಕಾಂಗ್ರೆಸ್ ಪಕ್ಷ ಪ್ರಾರಂಭದಿಂದನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿ ತಿರಸ್ಕಾರ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಂಸತ್ತಿಗೆ ಬರೆದಂಗೆ ನೋಡಿಕೊಂಡಿದ್ರು ಅದೇ ರೀತಿ ಅವರು ರಚನೆ ಮಾಡಿರುವಂತಹ ಸಂವಿಧಾನದ ಬಗ್ಗೆ ಕೂಡ ಅವ್ರಿಗೆ ತಿರಸ್ಕಾರ ಆಯ್ತು ಆ ಮನೋಭಾವನೆಯಿಂದ ಇತ್ತು ಅದಕ್ಕಾಗಿ ಕಾಂಗ್ರೆಸ್ ಆಡಳಿತದಲ್ಲಿ ಸಂವಿಧಾನದ ಮೂಲ ಸ್ಟ್ರಕ್ಚರ್ವನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಚರ್ಚೆ ಆಗಲ್ಲ ಮುಕ್ಳ ಎಮರ್ಜೆನ್ಸಿಗೆ ಬರುತ್ತೆ ಎಮರ್ಜೆನ್ಸಿ ಪೂರ್ವದಲ್ಲಿನೇ ಇದರ ಬೇಸಿಕ್ ಸ್ಟ್ರಕ್ಚರ್ ಅಂತ ಏನು ಕೇಳ್ತೀವಿ ಮೂಲ ಒಂದು ಸ್ಥೂಲವಾಗಿರುವಂತಹ ಒಂದು ಸ್ಟ್ರಕ್ಚರ್ ಏನಿದೆ ಅದು ಬದಲಾವಣೆ ಮಾಡೋ ಪ್ರಯತ್ನ ಮಾಡಿದ್ರು ಆವಾಗ ಕೇರಳದ ಕೇಶವನಂದ ಭಾರತಿ ಗುರುಗಳು ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಕಾನ್ಸ್ಟಿಟ್ಯೂಷನ್ ಬೆಂಚ್ ಯಾವುದೇ ಕಾರಣಕ್ಕೂ ಸಂವಿಧಾನದ ಸ್ಟ್ರಕ್ಚರ್ ಬದಲಾವಣೆ ಮಾಡಂಗಿಲ್ಲ ಅನ್ನುವಂತಹ ಒಂದು ಸ್ಪಷ್ಟವಾದ ಆದೇಶವನ್ನು ಕೊಟ್ಟರು ಇದು ಕಾಂಗ್ರೆಸ್ ಸಂವಿಧಾನ ಬದಲಾವಣೆ ಮಾಡುವಂತ ಮೊದಲ ಪ್ರಯತ್ನಕ್ಕೆ ಹಿನ್ನಡೆ ಆಯಿತು ಇದು ಕಾಂಗ್ರೆಸ್ಸಿನ ಒಂದು ದಾಖಲೆ ಅವರದೊಂದು ಟ್ರ್ಯಾಕ್ ರೆಕಾರ್ಡ್ ಎರಡನೇದು ಎಮರ್ಜೆನ್ಸಿ ಎಲ್ಲರೂ ಮಾತಾಡಿದ್ದಾರೆ ನಾನು ಮಾತಾಡೋದಿಲ್ಲ ವ್ಯಕ್ತಿಯ ಸ್ವಾತಂತ್ರ್ಯ ಸಾರ್ವಜನಿಕ ಅಭಿವ್ಯಕ್ತ ಸ್ವಾತಂತ್ರ್ಯ ಪ್ರೆಸ್ಸಿನ ಸ್ವಾತಂತ್ರ್ಯ ಎಲ್ಲ ಸ್ವಾತಂತ್ರ್ಯಗಳನ್ನ ಎಲ್ಲ ಇದನ್ನ ಹಕ್ಕುಗಳನ್ನ ಸಂಪೂರ್ಣ ಮೊಟಕುಗೊಳಿಸಿದ್ರು ಯಾಕೆ ಯಾಕೆ ಮಾಡಿದ್ರು ಅಂತಂದ್ರೆ ಇಂದಿರಾ ಗಾಂಧಿ ಅವರ ಕುರ್ಚಿಯನ್ನು ಉಳಿಸುವ ಸಲುವಾಗಿ ಏನು ಅಲಹಾಬಾದ್ ಹೈಕೋರ್ಟ್ ಬೆಂಚಿನ ಆದೇಶ ಇತ್ತು ಅದನ್ನ ಅದರ ವರ್ತಾಗಿ ಕುರ್ಚಿಯನ್ನು ಮುಂದುವರಿಬೇಕನ್ನೋ ಸಲುವಾಗಿ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿ ಕಾರಣ ಬಹಳ ಮುಖ್ಯ ಯಾವುದೋ ದೇಶಕ್ಕಾಗಿ ಆಂತರಿಕವಾಗಿ ಆಗಿದೆಯಲ್ಲ ಆ ಕ್ಲಾಸ್ ಇದ್ದಿದ್ದು ಆರ್ಟಿಕಲ್ ಫಾರ್ಟಿ ಟೂದಲ್ಲಿ ದೇಶಕ್ಕೆ ಬಾಹಿಯಿಂದ ಆಂತರಿಕವಾಗಿ ಭದ್ರತೆಯ ಪ್ರಶ್ನೆ ಬಂದಾಗ ಉಪಯೋಗ ಮಾಡಬೇಕನ್ನೋದನ್ನ ವೈಯಕ್ತಿಕ ಕಾರಣಕ್ಕಾಗಿ ಅಂದ ಬಳಕೆ ಮಾಡಿ ಅದು ಅಂತ ಇನ್ನು ಮೂರನೇದು ಇವರು ಅಲ್ಲಿಗೆ ನಿಲ್ಲಿಲ್ಲ ಶಾಬಾನು ಕೇಸ್ ಆಯ್ತು ರಾಜೀವ್ ಗಾಂಧಿ ಅವರು ಪ್ರಧಾನ ಮಂತ್ರಿ ಇದ್ರು ಶಾಬಾನು ಕೇಸ್ ಬಹಳ ಸಿಂಪಲ್ ಒಬ್ಬ ಮುಸಲ್ಮಾನ್ ಹೆಣ್ಮಕ್ಳಿಗೆ ಅವಳಿಗೆ ತಲಾ ಕೊಟ್ಟರೆ ಡೈವರ್ಸ್ ಕೊಟ್ರೆ ಅವಳಿಗೆ ಜೀವನೋಪಾಯ ಕೊಡಬೇಕು ಅಂತ ಒಬ್ಬ ಹೆಣ್ಮಗಳಿಗೆ ಜೀವನೋಪಾಯ ಕೊಡೋದನ್ನ ವಿರೋಧ ಮಾಡಿ ಸಂವಿಧಾನ ತಿದ್ದುಪಡಿಯನ್ನ ಮಾಡಿ ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ನಲ್ಲಿಫೈ ಮಾಡಿದ್ರು ಸಂವಿಧಾನದ ವಿರುದ್ಧ ಸಂವಿಧಾನದ ಸಮಾನತೆಯ ಆಸೆಯ ವಿರುದ್ಧ ಇವತ್ತು ಕಾಂಗ್ರೆಸ್ ನಡ್ಕೊಂತು ಆ ಕೇಸಲ್ಲಿ ಇನ್ನು ಇವತ್ತು ಈ ಸಂವಿಧಾನವನ್ನ ಉಳಿಸಿರುವಂತದ್ದು ಕಾಂಗ್ರೆಸ್ ಸಂವಿಧಾನ ಬೇಸಿಕ್ ಸ್ಟ್ರಕ್ಚರ್ ತೆಗೆದಕ್ಕೆ ಎಮರ್ಜೆನ್ಸಿ ಸಾಂಬಾನು ಕೇಸು ಸಂವಿಧಾನವನ್ನ ಹೆಂಗಿ ತಿರುಚಿ ಸಂವಿಧಾನವನ್ನೇ ಬಿಡಬೇಲ್ ಮಾಡುವಂತ ಪ್ರಯತ್ನ ಮಾಡಿದ್ದು ಅವರು ಕಾಂಗ್ರೆಸ್ನ ಟ್ರ್ಯಾಕ್ ಇಟ್ಕೊಂಡು ಆದ್ರೆ ಇವತ್ತು ಸಂವಿಧಾನ ಉಳಿಸಿರೋದು ಯಾರು ಸಂವಿಧಾನವನ್ನು ಉಳಿಸಿರುವಂತದ್ದು ಸುಪ್ರೀಂ ಕೋರ್ಟ್ ಎರಡು ಜಜ್ಮೆಂಟ್ಗಳು ಕೇಶವಾನಂದ್ ಭಾರತೀಯ ಜಜ್ಮೆಂಟು ಇನ್ನೊಂದು ಎಸ್ ಆರ್ ಬೊಮ್ಮಾಯಿ ಅವರ ಫೆಡರಲ್ ಸ್ಟ್ರಕ್ಚರ್ ಅಂದ್ರೆ ರಾಜ್ಯಗಳ ಒಕ್ಕೂಟ ಒಕ್ಕೂಟ ವ್ಯವಸ್ಥೆಯನ್ನ ಉಳಿಸಿಕೊಂಡಿರುವಂತಹ ಇವೆರಡು ಎರಡು ದಾಖಲೆ ಹಾರಾಗಿರುವಂತಹ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ಗಳಿಂದ ಇವತ್ತು ಸಂವಿಧಾನ ರಕ್ಷಣೆ ಆಗಿದೆ ಇನ್ನು ರಾಜಕೀಯವಾಗಿ ಸಂವಿಧಾನ ಉಳಿಸ್ತವ್ರೆ ಕಾಂಗ್ರೆಸ್ ಇನ್ ದಾಖಲೆ ನಮ್ಗೆ ಗೊತ್ತಿದೆ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಹಿಡ್ಕೊಂಡೆ ಅದರ ಹೆಂಗ್ ಖಾಲಿ ಪೇಜ್ ಹಿಡ್ಕೊಂಡಿದ್ರು ಅದೇ ಅವರ ನಂಬಿಕೆ ಶೂನ್ಯ ನಂಬಿಕೆ ಸಂವಿಧಾನದಲ್ಲಿ ಶೂನ್ಯ ನಂಬಿಕೆ ಅನ್ನೋದು ಅವರು ಹಿಡ್ಕೊಂಡಿರುವಂತಹ ಸಂವಿಧಾನದಲ್ಲಿ ಖಾಲಿ ಪೇಜ್ಗಳೇ ಸಾಕ್ಷಿ ಭಾರತೀಯ ಜನತಾ ಪಕ್ಷ ಸಂವಿಧಾನದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿದ್ರು ಅಂಬೇಡ್ಕರ್ ಹೇಳಿದ್ರು ತ್ರೀ ಸೆವೆಂಟಿ ಆರ್ಟಿಕಲ್ ಟೆಂಪ್ರರಿ ಆಗಿರಬೇಕು ಅಂತ ಅದರಲ್ಲಿ ನಂಬಿಕೆ ಇಟ್ಟು ಇವತ್ತು ಅಂತ ರಿಸರ್ವೇಷನ್ ಅನ್ನ ಮುಂದುವರೆಸಬೇಕು ಅಂತ ಆಯ್ತು ಅದ್ರ ನಂಬಿಕೆ ಇಟ್ಟು ತೆಗೆದ್ರು ಹಿಂದಿಯ ವರ್ಗಕ್ಕೆ ಸಂವಿಧಾನ ಸ್ಥಾನಮಾನ ಕೊಡಬೇಕು ಹಿಂದೂ ವರ್ಗದ ಆಯೋಗಕ್ಕೆ ಅಂತ ಅದನ್ನು ಮಾಡಿದರು ಇವತ್ತು ಆರ್ಥಿಕವಾಗಿ ಹಿಂದುಳಿದವರ ಅವ್ರಿಗೂ ಕೂಡ ನ್ಯಾಯ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡುವಂತ ಕೆಲಸವನ್ನು ಮಾಡಿದರು ಹೀಗೆ ಕಾಲಕತಕ್ಕಾಗೆ ಪ್ರಗತಿದಾಯಕವಾಗಿರುವಂತ ಸಂವಿಧಾನದ ಆಸೆಗಳನ್ನ ಈಡೇರಿಸುವಂತ ಪ್ರಯತ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ ಆದ್ರಿಂದ ಈ ಅಪಪ್ರಚಾರ ಬಹಳಷ್ಟು ನಡೆಯುವುದಿಲ್ಲ ರಾಹುಲ್ ಗಾಂಧಿ ಅವರ ಅಪಪ್ರಚಾರ ಕಾಂಗ್ರೆಸ್ನವರು ಅದನ್ನು ನಂಬ್ತಾ ಇಲ್ಲ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ವಿಚಾರವನ್ನು ನಂಬ್ತಾ ಇಲ್ಲ ಹಾಗೆ ಹೀಗಾಗಿ ನಾವು ನಮ್ಮ ಗಟ್ಟಿ ಧ್ವನಿಯಲ್ಲಿ ಸಂವಿಧಾನದ ಬದ್ಧತೆಯನ್ನ ಪ್ರದರ್ಶನ ಮಾಡುವಂತಹ ಇವತ್ತಿನ ಅವಶ್ಯಕತೆ ಇದೆ ಸಂವಿಧಾನ ಕತ್ರೆ ಬಂದಿದೆ ಅಂತಲ್ಲ ಆದರೆ ಇಂತಹ ಶಕ್ತಿಗಳು ಸಂವಿಧಾನವನ್ನ ತಿರುಚುವಂತ ಸಂವಿಧಾನವನ್ನ ಮೊಟಕುಗೊಳಿಸುವಂತ ಸಂವಿಧಾನ ಹೆಸರಿನಲ್ಲಿ ಇವತ್ತೇನು ಮಾಡ್ತಾ ಇದ್ದಾರೆ ಅದನ್ನ ವಿರೋಧ ಮಾಡೋ ಸಲುವಾಗಿ ನಾವು ಗಟ್ಟಿ ಧ್ವನಿಯಲ್ಲಿ ಸಂವಿಧಾನದ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ನಮ್ಮ ಪಕ್ಷ ಎರಡು ತಿಂಗಳ ಕಾರ್ಯಕ್ರಮ ಏನಾಗಿದೆ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಸಂವಿಧಾನವನ್ನು ಎತ್ತಿಡಿಬೇಕು ಮತ್ ನಮ್ಮ ಸಂವಿಧಾನ ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಒಂದು ಸರ್ಕಾರ ಪ್ರಮುಖ ಕಳ್ಕೊಂಡು ಇನ್ನೊಂದು ಸರ್ಕಾರ ಅದನ್ನ ಪಡ್ಕೊಳ್ಳುವಾಗ ಟ್ರಾನ್ಸಿಷನ್ ಏನಿದೆ ಬಹಳ ಸ್ಮೂತ್ ಆಗಿ ನಡೀತದೆ ಬೇರೆ ದೇಶಗಳಕ್ಕಿಂತ ಅದು ಸಂವಿಧಾನದ ಬಲ ಸಂವಿಧಾನದಲ್ಲಿ ಇವತ್ತು ಚುನಾವಣೆಗಳು ಎಷ್ಟು ಮುಖ್ಯನೋ ಚುನಾವಣೆಯ ನಂತರವೂ ಕೂಡ ಪಾಲ್ಗೊಳ್ಳಿಕೆ ಪ್ರಜಾಪ್ರಭುತ್ವ ಬಹಳ ಮುಖ್ಯ ಅಂತ ಸಂವಿಧಾನ ಏನು ಹೇಳ್ತದೆ ಅದನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಅಕ್ಷರ ಸಹ ಪಾಲನೆ ಮಾಡ್ತಾ ಇದೆ ಭಾರತದ ಭವಿಷ್ಯ ಸಂವಿಧಾನದ ಭವಿಷ್ಯ ಭಾರತೀಯ ಜನತಾ ಪಕ್ಷದ ಭವಿಷ್ಯ ಎಲ್ಲವೂ ಕೂಡ ಒಂದಾಗಿದೆ ಅದು ತಕ್ಕಾಗೆ ನಾವು ಮುಂದಿನ ದಿನಗಳಲ್ಲಿ ನಡ್ಕೊಳ್ಳೋಣ ಬದ್ಧತೆಯನ್ನ ಪ್ರದರ್ಶನ ಮಾಡೋಣ